ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ 4, ಸೌದಾಸನ ಚರಿತೆ. ಋತುಪರ್ಣನ ಪ್ರಪೌತ್ರನು ಒಮ್ಮೆ ಮೃಗಯಾ ವಿನೋದಾರ್ಥವಾಗಿ ಸಮೀಪದ ಅರಣ್ಯಕ್ಕೆ ಒಂಟಿಯಾಗಿ ಹೋದನು. ಅಲ್ಲಿ ಅವನಿಗೆ ಮಹೋಗ್ರಧ್ವಾನಗಳೊಂದಿಗೆ ಅರಣ್ಯವನ್ನೆಲ್ಲ ಪ್ರಕಂಪಿಸುತ್ತಿದ್ದಂತಹ ಎರಡು ಮಹೋಗ್ರ ವ್ಯಾಘ್ರಗಳು ಕಾಣಿಸಿದವು. ಮೊದಲೇ ಮೃಗಗಳು ಕಾಣಿಸದೆ ಹುಡುಕುತ್ತಿದ್ದ ಸೌದಾಸನು ಕೋಪೋದ್ರಿಕ್ತನಾಗಿ ಬಿಲ್ಲಿಗೆ ಶರಸಂಧಾನವನ್ನು ಮಾಡಿ ಒಂದೇ ಏಟಿಗೆ ಅವುಗಳಲ್ಲಿನ ಒಂದು ಹುಲಿಯನ್ನು ಸಾಯಿಸಿದನು. ಬಾಣದ ರಭಸಕ್ಕೆ ದೊಡ್ಡ ಹುಲಿಯು ನೆಲಕ್ಕುರುಳುತ್ತಿದ್ದ ಸಮಯದಲ್ಲಿ ಆ ದೇಹವು ಕರಾಳವದನದಿಂದ ಅತಿ ಭೀಕರವಾದ ರಾಕ್ಷಸಾಕಾರವಾಗಿ ಪರಿಣಮಿಸಿತು. ಮಹಾರಾಜನು ಮತ್ತೆ ಬಿಲ್ಲನ್ನು ಸಂಧಿಸುವಷ್ಟರಲ್ಲಿಯೇ ಮತ್ತೊಂದು ಹುಲಿ ವಿಕಟಾಟ್ಟಹಾಸವನ್ನು ಮಾಡುತ್ತಾ ಇದಕ್ಕೆ ತಕ್ಕ ಪ್ರತೀಕಾರವನ್ನು ಅನುಭವಿಸುತ್ತೀಯಾ ನೋಡು ಎಂದು ಗರ್ಜಿಸಿ ಅಂತರ್ಧಾನವಾಯಿತು. ಸೌದಾಸನು ಅರಣ್ಯದಿಂದ ವಾಪಸ್ಸು ಬಂದು ರಾಜಕಾರ್ಯಗಳ ಸಂಭ್ರಮದಲ್ಲಿ ಆ ವೃತ್ತಾಂತವನ್ನು ಸಂಪೂರ್ಣವಾಗಿ ಮರೆತು ಹೋದನು. ಸ್ವಲ್ಪ ದಿನಗಳಿಗೆ ಸೌದಾಸನು ತನ್ನ ತಂದೆ ತಾತಂದಿರಂತೆಯೇ ಯಜ್ಞವನ್ನು ಮಾಡಬೇಕೆಂದು ಸಂಕಲ್ಪಿಸಿ ಕುಲಪುರೋಹಿತನಾದ ವಶಿಷ್ಠ ಮಹರ್ಷಿಯ ನೇತೃತ್ವದಲ್ಲಿ ಮಹಾವೈಭವೋಪೇತವಾಗಿ ಯಾಗವನ್ನು ಆರಂಭಿಸಿದನು. ಈ ರೀತಿಯಾಗಿ ಯಾಗವು ಪರಿನಿಷ್ಠಿತವಾದಾಗ ಕೊನೆಯ ದಿನದಂದು ವಶಿಷ್ಠ ಮಹರ್ಷಿಯು ವೈಶ್ವದೇವಕ್ಕೂ ಮುಂಚೆ ಅನುಷ್ಠಾನಕ್ಕೆ ಹೋದ ಸಮಯವನ್ನು ಕಂಡು ಶಾರ್ದೂಲ ರಾಕ್ಷಸನು ವಶಿಷ್ಠನ ರೂಪವನ್ನು ತಾಳಿ ಮಹಾರಾಜನ ಬಳಿಗೆ ಹೋದನು. ಎಲೈ ಮಹಾರಾಜನೇ, ನನಗೆ ಇಂದು ಮಾಂಸಭೋಜನವನ್ನು ಮಾಡಬೇಕೆಂದಿದೆ. ಕೂಡಲೇ ಅಡುಗೆಯವರನ್ನು ಕರೆಯಿಸಿ ಫಲಾಶನವನ್ನು ಮಾಡುವಂತೆ ಹೇಳು. ನಾನು ಅನುಷ್ಠಾನಕ್ಕೆ ಹೋಗಿ ಈಗಲೇ ಬರುತ್ತೇನೆ ಎಂದು ಮಹಾರಾಜನಿಗೆ ಆಜ್ಞಾಪಿಸಿದನು. ಸೌದಾಸನು ಆಚಾರ್ಯನ ಅಭಿಮತಾನುಸಾರ ಮಹಾನಸದಿಂದ ಸೂಪಕಾರರನ್ನು ಕರೆಸಿ ಮಾಂಸಭೋಜನವನ್ನು ಮಾಡಿಸಿದನು. ರಾಕ್ಷಸನು ಅಡುಗೆಯವನ ವೇಷವನ್ನು ಧರಿಸಿ ಪಾಕಶಾಲೆಯೊಳಕ್ಕೆ ಪ್ರವೇಶಿಸಿ ನರಮಾಂಸದೊಂದಿಗೆ ಅಡುಗೆ ಮಾಡಿದನು. ಭಕ್ಷ್ಯವನ್ನು ಒಂದು ಸ್ವರ್ಣ ಪಾತ್ರೆಯಲ್ಲಿ ತಂದು ಮಹಾರಾಜನ ಕೈಯಲ್ಲಿ ಇಟ್ಟನು. ವಶಿಷ್ಠ ಮಹರ್ಷಿಯು ಅನುಷ್ಠಾನಾದಿಕವನ್ನು ಮುಗಿಸಿಕೊಂಡು ಬಂದು ಭೋಜನಕ್ಕೆ ಕುಳಿತುಕೊಳ್ಳುತ್ತಲೇ ಬಡಿಸುವುದಕ್ಕೆ ಕಾದಿದ್ದ ಸೌದಾಸನು ಆತನಿಗೆ ಹಿರಣ್ಯ ಪಾತ್ರ ಸ್ಥಿತವಾದ ಮನುಷ್ಯನ ಮಾಂಸದ ಅಡುಗೆಯನ್ನು ಬಡಿಸಿದನು. ಅಡುಗೆಯನ್ನು ನೋಡುತ್ತಲೇ ವಶಿಷ್ಠ ಮಹರ್ಷಿಯು ಸೌದಾಸನ ಮೇಲೆ ಕೋಪಿಸಿಕೊಂಡನು. ಎಲೈ ದುರಾತ್ಮನೇ, ಮಹಾರಾಜನೆಂಬ ಗರ್ವದಿಂದ ಎಂತಹ ಪಾತಕ ಕೃತ್ಯಕ್ಕೆ ಸಿದ್ಧನಾದೆ. ಸರ್ವಸಂಗವನ್ನು ಪರಿತ್ಯಜಿಸಿ ದೇಹಧಾರಣೆಯ ನಿಮಿತ್ತ ಫಲಕ್ಷೀರಗಳನ್ನು ಮಾತ್ರ ಭುಜಿಸುತ್ತಿರುವ ನನಗೆ ನಿಷಿದ್ಧಾನ್ನವನ್ನು, ಅದರಲ್ಲಿಯೂ ಮನುಷ್ಯ ಮಾಂಸವನ್ನು ಬಡಿಸುತ್ತೀಯ. ಈ ದುರಾಗತಕ್ಕೆ ಪ್ರತಿಫಲವಾಗಿ ರಾಕ್ಷಸನಾಗಿ ಮಾನವ ಮಾಂಸವನ್ನೇ ತಿನ್ನುತ್ತಾ ನಿಕೃಷ್ಟನಾಗಿ ಜೀವಿಸು ಎಂದು ಶಪಿಸಿದನು.
ಮಹರ್ಷಿಯ ಆಗ್ರಹಕ್ಕೆ ಸೌದಾಸನು ನಿಬ್ಬೆರಗಾಗಿ, ಆಚಾರ್ಯ, ನೀವೇ ಅಲ್ಲವೇ ಮಾಂಸಭೋಜನವನ್ನು ಮಾಡಿಸುವಂತೆ ನನಗೆ ಆಜ್ಞಾಪಿಸಿದಿರಿ? ಆಗ ನೀವು ಆ ರೀತಿ ಹೇಳಿ ಈಗ ನನ್ನನ್ನು ಶಪಿಸುವುದು ನ್ಯಾಯವೇನಾ ಎಂದು ಆಚಾರ್ಯನನ್ನು ಕೇಳಿದನು. ವಶಿಷ್ಠ ಮಹರ್ಷಿಯು ಸಮಾಧಿನಿಷ್ಠನಾದ ಯೋಗದೃಷ್ಟಿಯಿಂದ ಅತೀತ ವೃತ್ತಾಂತವನ್ನು ಗ್ರಹಿಸಿದನು. ಮಹಾರಾಜನ ದೋಷವೇನೂ ಇಲ್ಲವೆಂದು ತಿಳಿದ ನಂತರ ಶಾಂತಚಿತ್ತನಾಗಿ, ನಾನು ನಿನಗೆ ಕೊಟ್ಟ ಶಾಪವು 12 ವರ್ಷಗಳ ಕಾಲ ಮಾತ್ರವೇ ಇರುತ್ತದೆ. ಆ ನಂತರ ನೀನು ಯಥಾಪ್ರಕಾರವಾಗಿ ಧರ್ಮಜೀವನವನ್ನು ನಡೆಸುತ್ತೀಯ ಎಂದು ಶಾಪಮೋಕ್ಷವನ್ನು ಅನುಗ್ರಹಿಸಿದನು. ಅನಾಲೋಚಿತವಾಗಿ ಅವಸರಪಟ್ಟು ತನ್ನನ್ನು ದಾರುಣವಾದ ಶಾಪಕ್ಕೆ ಗುರಿ ಮಾಡಿದ ವಶಿಷ್ಠ ಮಹರ್ಷಿಯ ಮೇಲೆ ಬೇಸರಪಟ್ಟುಕೊಂಡು ಸೌದಾಸನು ಆವೇಶದಿಂದ ಜಲವನ್ನು ಕೈಯಲ್ಲಿ ತೆಗೆದುಕೊಂಡು ಆತನನ್ನು ಶಪಿಸಲು ಪ್ರಯತ್ನಿಸಿದನು. ಆಗ ಮಹಾರಾಜನ ಪತ್ನಿಯಾದ ಮದಯಂತಿ ಆತನನ್ನು ತಡೆದಳು. ವಶಿಷ್ಠ ಮಹರ್ಷಿ ನಮ್ಮ ಕುಲಗುರುಗಳು, ದೈವ ಸಮಾನರು. ಆಗ್ರಹದಲ್ಲಾದರೂ ಆಚಾರ್ಯನನ್ನು ಶಪಿಸುವುದು ಒಳ್ಳೆಯದಲ್ಲ ಎಂದು ಬುದ್ಧಿ ಹೇಳಿದಳು. ಪತ್ನಿಯ ಮಾತುಗಳಿಂದ ಸೌದಾಸನು ಶಾಂತನಾದನು. ಕೈಯಲ್ಲಿದ್ದ ಶಾಪಜಲವನ್ನು ಭೂಮಿ ಆಕಾಶಗಳಿಗೆ ಬಿಟ್ಟರೆ ಲೋಕಕ್ಕೆ ಅಪಕಾರವಾಗುತ್ತದೆಂದು ಆ ನೀರನ್ನು ತನ್ನ ಪಾದಗಳ ಮೇಲೆಯೇ ಹಾಕಿಕೊಂಡನು. ಪ್ರತೀಕಾರ ಭಾವನೆಯಿಂದ ಸೌದಾಸನ ಮನಸ್ಸಿನಲ್ಲಿ ಉಂಟಾದ ಕ್ರೋಧಾಗ್ನಿ ಜ್ವಾಲೆಗೆ ಪ್ರತೀಕವಾಗಿ ಉಷ್ಣತಾಧಿಕ್ಯದೊಂದಿಗೆ ಪ್ರಜ್ವಲಿಸುತ್ತಿದ್ದ ಆ ಶಾಪಜಲವು ತಾಕಿ ಅವನ ಪಾದಗಳು ದಗ್ಧ ಛಾಯೆಗಳಾಗಿ ಪರಿಣಮಿಸಿದವು. ಕಲ್ಮಶವಾದತ್ವದಿಂದ ಅವನಿಗೆ ಕಲ್ಮಶಪಾದನೆಂಬ ಹೆಸರು ಬಂದಿತು. ವಶಿಷ್ಠ ಮಹರ್ಷಿಯ ಶಾಪದ ಫಲದಿಂದ ಕಲ್ಮಶಪಾದನು ರಾಕ್ಷಸತ್ವವನ್ನು ಪಡೆದು ಅರಣ್ಯಗಳಲ್ಲಿ ಸಂಚರಿಸುತ್ತಾ ಮನುಷ್ಯ ಮಾಂಸವನ್ನು ಭಕ್ಷಿಸತೊಡಗಿದನು. ಅವನ ಅಕೃತ್ಯಗಳಿಗೆ ಮಿತಿಯೇ ಇಲ್ಲದಂತಾಯಿತು. ಒಮ್ಮೆ ಕಲ್ಮಶಪಾದನು ನಿರ್ಜನ ಪ್ರದೇಶದಲ್ಲಿ ನರಮಾಂಸಕ್ಕಾಗಿ ಹುಡುಕುತ್ತಾ ಸುತ್ತುತ್ತಿರಲು ಮರದ ಮರೆಯಲ್ಲಿ ಮುನಿ ದಂಪತಿಗಳು ಕಾಣಿಸಿದರು. ಆ ಸಮಯದಲ್ಲಿ ಅವರು ಪರಸ್ಪರ ಅನುರಕ್ತರಾಗಿ ಒಬ್ಬರಿಗೊಬ್ಬರು ಅಪ್ಪಿಕೊಂಡು ರತಿಕೇಳಿಯಲ್ಲಿದ್ದರು. ಆಕಸ್ಮಿಕವಾಗಿ ತಮ್ಮ ಮೇಲಕ್ಕೆ ಎರಗಿದ ರಾಕ್ಷಸನನ್ನು ಕಂಡು ಅವರಿಬ್ಬರು ಭಯಪಟ್ಟು ಅಲ್ಲಿಂದ ಹೊರಟು ಹೋಗಬೇಕೆಂದು ವಿಫಲ ಪ್ರಯತ್ನ ಮಾಡಿದರು. ಕಲ್ಮಶಪಾದನು ನರಮಾಂಸಕ್ಕಾಗಿ ತಮ್ಮ ಮೇಲೆ ಬಂದು ಎರಗಿದ್ದಾನೆಂದು ಗ್ರಹಿಸುತ್ತಲೇ ಬ್ರಾಹ್ಮಣ ಪತ್ನಿ ರಾಕ್ಷಸನ ಪಾದಗಳ ಮೇಲೆ ಬಿದ್ದು ಕನಿಷ್ಠ ಪಕ್ಷ ತನ್ನ ಗಂಡನನ್ನಾದರೂ ಬಿಟ್ಟು ಬಿಡಲೆಂದು ಪರಿಪರಿ ವಿಧಿಗಳಿಂದ ಪ್ರಾರ್ಥಿಸಿದಳು. ತ್ರಿಲೋಕ ಮಹಿಮೆಯುಳ್ಳ ಸಚ್ಚರಿತೆಯುಳ್ಳ ರಾಜನ್ಯೋತ್ತಮರು ಜನಿಸಿದ ಇಕ್ಷ್ವಾಕು ಕುಲಕ್ಕೆ ತಿಲಕನಾದ ನೀವು ಮುನಿಜನರನ್ನು ಹಿಂಸಿಸುವುದು ಧರ್ಮವಲ್ಲ. ಗಂಡನಿಲ್ಲದ ಹೆಂಡತಿಗೆ ಲೋಕದಲ್ಲಿ ಗೌರವವಿಲ್ಲ ಹಾಗೂ ಸ್ಥಾನವೂ ಇಲ್ಲ. ಅದರಿಂದಲಾದರೂ ದಯವಿಟ್ಟು ಆತನನ್ನು ಬಿಟ್ಟು ನನ್ನನ್ನು ಸಂತೋಷವಾಗಿ ಭುಜಿಸು ಎಂದು ಪ್ರಾಧೇಯಪಟ್ಟಳು.
ಈ ರೀತಿಯಾಗಿ ಬೇಡಿಕೊಂಡು ಶೋಕಿಸುತ್ತಿರುವ ಮುನಿಪತ್ನಿಯನ್ನು ಕಲ್ಮಶಪಾದನಾದ ರಾಕ್ಷಸನ ಹೃದಯವು ಕಿಂಚಿತ್ತಾದರೂ ಸ್ಪಂದಿಸಲಿಲ್ಲ. ಹೃದಯ ವಿದ್ರಾವಕವಾಗಿ ಗೋಳಾಡಿದರೂ ಆಕೆಯ ಕಣ್ಣೆದುರೇ ಗೋವಿನ ಮೇಲೆ ಎರಗಿದ ವ್ಯಾಘ್ರನಂತೆ ಮುನಿಯನ್ನು ಹಿಡಿದು ಉಗುರುಗಳಿಂದ ಸೀಳಿ ಸಾಯಿಸಿ ಹಸಿ ಮಾಂಸವನ್ನೇ ಭಕ್ಷಿಸಿದನು. ಅತಿ ದಾರುಣವಾದ ತನ್ನ ಗಂಡನ ಮರಣವನ್ನು ಕಂಡು ನಿಸ್ಸಹಾಯಕಳಾಗಿದ್ದ ಬ್ರಾಹ್ಮಣಿಯ ಕಣ್ಣುಗಳಲ್ಲಿ ಕೆಂಡ ಸುರಿಯಿತು. ಎಷ್ಟು ಬೇಡಿಕೊಂಡರೂ ಕರುಣೆ ತೋರಿಸದೆ ರತಿಕೇಳಿಯಲ್ಲಿದ್ದ ನಮ್ಮ ಮಿಥುನವನ್ನು ಬೇರ್ಪಡಿಸಿ ಬ್ರಹ್ಮಹತ್ಯೆ ಪಾತಕಕ್ಕೆ ಗುರಿಯಾದೆ. ನೀನೂ ಸಹ ಇದೇ ರೀತಿ ನಿನ್ನ ಹೆಂಡತಿಯೊಂದಿಗೆ ಸಂಗಮಿಸಿದಾಗ ಅತೃಪ್ತನಾಗಿ ಕಾಪಾಡುವ ದಿಕ್ಕಿಲ್ಲದೆ ಸಾಯುತ್ತೀಯ ಎಂದು ಶಪಿಸಿ ಅಗ್ನಿಪ್ರವೇಶ ಮಾಡಿದಳು. ಸ್ವಲ್ಪ ಕಾಲಕ್ಕೆ ಮಹರ್ಷಿಯ ಶಾಪಾವಧಿಯು ತೀರಿದ ಬಳಿಕ ಸೌದಾಸನು ರಾಜ್ಯಕ್ಕೆ ವಾಪಸ್ಸು ಬಂದನು. ಒಂದು ಶಾಪದಿಂದ ಮುಕ್ತಿ ಸಿಕ್ಕಿದರೆ ಮತ್ತೊಂದು ಶಾಪವು ಅಂಟಿಕೊಂಡಿದೆಯೆಂಬ ಭಯದಿಂದ ಅವನಿಗೆ ಮನಸ್ಸಿನಲ್ಲಿ ನೆಮ್ಮದಿಯೇ ಇಲ್ಲ. ಸ್ತ್ರೀ ವಿಷಯಾಭಿಲಾಷೆಯಿಂದಲೇ ತನಗೆ ಮೃತ್ಯುವುಂಟಾಗುತ್ತದೆಂದು ಗ್ರಹಿಸಿ ತನ್ನ ಹೆಂಡತಿಯೊಂದಿಗೆ ಸಂಗಮಿಸುವುದನ್ನೇ ಬಿಟ್ಟು ಬಿಟ್ಟನು. ಪತ್ನಿ ಸಂಗಮವನ್ನು ಪರಿತ್ಯಜಿಸಿರುವುದರಿಂದ ಮಹಾರಾಜನಿಗೆ ಸಂತಾನವಾಗಲಿಲ್ಲ. ತುಂಬ ಕಾಲ ಕಳೆದ ಮೇಲೆ ಪುತ್ರ ಸಂತಾನಕ್ಕಾಗಿ ವಶಿಷ್ಠ ಮಹರ್ಷಿಯನ್ನು ಪ್ರಾರ್ಥಿಸಿದನು. ಸೌದಾಸನ ಪ್ರಾರ್ಥನೆಯನ್ನು ಮನ್ನಿಸಿ ವಶಿಷ್ಠನು ಮದಯಂತಿಗೆ ಗರ್ಭದಾನವನ್ನು ಮಾಡಿದನು. ಆ ರೀತಿಯಾಗಿ ಆಕೆ 7 ವರ್ಷಗಳವರೆಗೂ ಗರ್ಭಿಣಿಯಾಗಿದ್ದಳು. ತುಂಬ ಕಾಲದವರೆಗೂ ಮಗುವು ಹೊಟ್ಟೆಯಿಂದ ಹೊರಬರದೇ ಇರುವುದರಿಂದ ಆಕೆಗೆ ಬೇಸರವಾಗಿ ಒಂದು ಚೂಪಾದ ಕಲ್ಲನ್ನು ತೆಗೆದುಕೊಂಡು ಗರ್ಭಕ್ಕೆ ಚುಚ್ಚಿಕೊಂಡಳು. ಆ ನೋವಿನಿಂದ ಪಿಂಡವು ಅಲುಗಾಡಿ ನೆಲಕ್ಕೆ ಬಿದ್ದು ಪುತ್ರನು ಜನಿಸಿದನು. ಅಶ್ಮಕದಿಂದ ತಿವಿದಾಗ ಹುಟ್ಟಿದ್ದರಿಂದ ಆ ಶಿಶುವಿಗೆ ಅಶ್ಮಕನೆಂದು ಹೆಸರಿಟ್ಟರು. ಅಶ್ಮಕನಿಗೆ ಮೂಲಕನು ಜನಿಸಿದನು. ಹಿಂದೆ ಪರಶುರಾಮನು ಕಾರ್ತವೀರ್ಯಾರ್ಜುನನ ಮೇಲೆ ಆಗ್ರಹಿಸಿಕೊಂಡು ಸಮಸ್ತ ಭೂಮಂಡಲವನ್ನೆಲ್ಲ 21 ಬಾರಿ ಸುತ್ತಿ ಸಿಕ್ಕಿದ ಕ್ಷತ್ರಿಯರನ್ನೆಲ್ಲ ಸಾಯಿಸುತ್ತಾ ಸಾಕೇತಪುರಕ್ಕೆ ಬಂದಾಗ ಮೂಲಕನು ಅಂತಃಪುರದಲ್ಲಿ ವಿವಸ್ತ್ರರಾದ ಸ್ತ್ರೀಯರ ಮಧ್ಯದಲ್ಲಿ ತಲೆಮರೆಸಿಕೊಂಡಿದ್ದನು. ಸ್ತ್ರೀಯರನ್ನು ಆಶ್ರಯಿಸಿ ಪ್ರಾಣರಕ್ಷಣೆಯನ್ನು ಮಾಡಿಕೊಂಡಿದ್ದಕ್ಕಾಗಿ ಅವನಿಗೆ ನಾರೀ ಕವಚನೆಂಬ ಹೆಸರು ಬಂದಿತು. ಮೂಲಕನಿಗೆ ದಶರಥನು, ದಶರಥನಿಗೆ ಇಲಾವಿಳನು, ಅವನಿಗೆ ವಿಶ್ವಸಹು, ವಿಶ್ವಸಹುವಿಗೆ ಕಟ್ವಾಂಗು ಜನಿಸಿದರು. ಕಟ್ವಾಂಗುವನ್ನು ದಿಲೀಪನೆಂದು ಕರೆಯುವರು. ಇಕ್ಷ್ವಾಕು ವಂಶದ ರಾಜರಲ್ಲಿ ದಿಲೀಪನ ಚರಿತ್ರೆಯು ಸುಪ್ರಸಿದ್ಧವಾದುದು. ಒಮ್ಮೆ ದೇವದಾನವರಿಗೆ ಘೋರವಾದ ಯುದ್ಧವು ಸಂಭವಿಸಿತು. ದೇವತೆಗಳ ಆಹ್ವಾನವನ್ನು ಸ್ವೀಕರಿಸಿ ದಿಲೀಪನು ಯುದ್ಧಕ್ಕೆ ಹೋಗಿ ದಾನವರನ್ನು ಚಿತ್ರವಧೆ ಮಾಡಿ ಸಾಯಿಸಿದನು. ದೇವತೆಗಳು ಅವನ ಸಹಾಯಕ್ಕೆ ಕೃತಜ್ಞರಾಗಿ ಅವನಿಗೆ ಒಂದು ವರವನ್ನು ಪ್ರಸಾದಿಸಲು ಬಂದರು. ದಾನ ಮಾಡುವುದೇ ಹೊರತು ಸ್ವೀಕರಿಸುವುದು ದಿಲೀಪ ಮಹಾರಾಜನಿಗೆ ಗೊತ್ತಿಲ್ಲ. ಅವನಿಗೆ ವರ ಸ್ವೀಕಾರಕ್ಕೆ ಒಪ್ಪಿಕೊಳ್ಳಲಿಲ್ಲ. ಮಹಾತ್ಮರೇ, ದುಷ್ಟ ಶಿಕ್ಷಣಾವಕಾಶವೇ ನನಗೆ ಮಹಾಭಾಗ್ಯ. ಆದರೂ ಈ ವರಪ್ರಾಪ್ತ ಸುಖಭೋಗಗಳನ್ನು ಅನುಭವಿಸುವುದಕ್ಕೆ ನನಗೆ ಎಷ್ಟು ಆಯುಷ್ಯ ಉಳಿದಿದೆಯೆಂಬುದನ್ನು ಹೇಳಿರಿ ಎಂದು ಅವನು ದೇವತೆಗಳನ್ನು ಪ್ರಶ್ನಿಸಿದನು.
ಆಗ ದೇವತೆಗಳು ದಿಲೀಪನ ಪ್ರಶ್ನೆಗೆ ಒಬ್ಬರನ್ನೊಬ್ಬರು ನೋಡುತ್ತಾ, ಎಲೈ ಮಹಾರಾಜನೇ, ನಿನಗೆ ಇನ್ನು ಒಂದು ಮುಹೂರ್ತ ಕಾಲ ಪ್ರಾಣವಾದರೂ ಆಯುಷ್ಯು ಉಳಿದಿದೆ ಎಂದರು. ಆಯುರ್ಭೋಗವು ತೀರಲಿದೆಯೆಂದು ತಿಳಿಯುತ್ತಲೇ ದಿಲೀಪನು ದೇವತೆಗಳನ್ನು ವರಬೇಡದೆ ತನ್ನ ದಿವ್ಯ ವಿಮಾನವನ್ನು ಹತ್ತಿ ಭೂಮಂಡಲಕ್ಕೆ ವಾಪಸ್ಸು ಬಂದನು. ನಂತರ ದಿಲೀಪನು, ನನ್ನ ಆತ್ಮಕ್ಕಿಂತಲೂ ನನಗೆ ಬ್ರಾಹ್ಮಣರೇ ಆತ್ಮೀಯರೆಂಬ ಮಾತು ಸತ್ಯವಾದರೆ, ನಾನು ಕನಸಿನಲ್ಲಾದರೂ ಸ್ವಧರ್ಮವನ್ನು ಅತಿಕ್ರಮಿಸದ ಸತ್ಪ್ರವರ್ತನೆಯುಳ್ಳವನಾದರೆ, ನಾನು ಸಕಲ ದೇವತಾ ಮನುಷ್ಯ ಪಶುಪಕ್ಷಾದಿ ಸಚರಾಂತರಗಳಲ್ಲಿ ಬ್ರಹ್ಮಭಾವನೆಯನ್ನು ಮಾಡಿದ ಸಮದರ್ಶಿಯಾದರೆ, ಆತ್ಮಸ್ವರೂಪನಾದ ಪರಮಾತ್ಮನು ಶ್ರೀ ವಾಸುದೇವನಾರಾಯಣ ಪರಬ್ರಹ್ಮ ಕೃತಿಯು ನನಗೆ ಪ್ರಸನ್ನವಾಗಲಿ ಎಂದು ಸಂಕಲ್ಪವನ್ನು ತೊಟ್ಟು ಆತ್ಮೈಕ್ಯವನ್ನು ಹೊಂದಿ ಬ್ರಹ್ಮಾದಿಗಳಿಗೂ ಸಹ ವಶವಾಗದ ಕೈವಲ್ಯ ಪದವನ್ನು ಪಡೆದನು. ದಿಲೀಪನ ಕೀರ್ತಿ ಪ್ರತಿಷ್ಠೆಗಳು ದಶದಿಶೆಗಳಿಗೂ ವ್ಯಾಪಿಸಿದವು. ಖಟ್ವಾಂಗನಂತಹ ಮಹಾರಾಜನು ಭೂತಲದಲ್ಲಿ ಯಾರೂ ಕಾಣಿಸಲಾರನು. ಸಶರೀರನಾಗಿ ಸ್ವರ್ಗಪದವನ್ನು ಸಂದರ್ಶಿಸಿ ಭೂಮಿಗೆ ವಾಪಸ್ಸು ಬಂದು ಮುಹೂರ್ತಕಾಲದಲ್ಲಿ ಮತ್ತೆ ತ್ರಿಲೋಕಗಳಿಗೂ ಅತೀತವಾದ ಸ್ಥಾನವನ್ನು ತಲುಪಿದನು. ಧನ್ಯನೆಂದರೆ ಆತನೇ, ಜೀವನವೆಂದರೆ ಆತನ ಜೀವನವೇ ಜೀವನ ಎಂದು ಸಪ್ತರ್ಷಿಗಳು ಶ್ಲೋಕಿಸುತ್ತಾರೆ. ಖಟ್ವಾಂಗನಿಗೆ ದೀರ್ಘಬಾಹು, ಅವನಿಗೆ ರಘು ಮಹಾರಾಜ, ಆತನಿಗೆ ಅಜ ಮಹಾರಾಜ, ಅಜ ಮಹಾರಾಜನಿಗೆ ದಶರಥ ಮಹಾರಾಜನು ಜನಿಸಿದರು. ಶ್ರೀರಾಮ ಚರಿತೆ. ದಶರಥ ಮಹಾರಾಜನು ಪುತ್ರ ಸಂತಾನಕ್ಕಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಅದರ ಫಲವಾಗಿ ಆತನಿಗೆ ಲೋಕಾಲೋಕಗಳಿಗೂ ಸೃಷ್ಟಿ ಸ್ಥಿತಿ ಲಯಕಾರಕನಾದ ಶ್ರೀ ಮಹಾವಿಷ್ಣು ಜಗತ್ ಸ್ಥಿತ್ಯರ್ಥವಾಗಿ ಆತ್ಮಾಂಶದೊಂದಿಗೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಅವತರಿಸಿದನು. ದಶರಥಾತ್ಮಜರಲ್ಲಿ ಅಗ್ರಜನಾದ ರಾಮನು ಬಾಲ್ಯದಲ್ಲಿಯೇ ವಿಶ್ವಾಮಿತ್ರ ಯಾಗ ಸಂರಕ್ಷಣೆಗಾಗಿ ಹೋಗಿ ತಾಟಕಿಯನ್ನು ಹತ ಮಾಡಿದನು. ಸಂದರ್ಶನ ಮಾತ್ರದಿಂದಲೇ ಅಹಲ್ಯೆಗೆ ಪಾಪ ವಿಮೋಚನೆಯನ್ನು ಪ್ರಸಾದಿಸಿದನು. ಜನಕ ಮಹಾರಾಜನ ಮನೆಯಲ್ಲಿ ಮಹೇಶ್ವರನ ಧನುಸ್ಸನ್ನು ಸುನಾಯಾಸವಾಗಿ ಮುರಿದು ಜನಕ ಮಹಾರಾಜನ ಮಗಳಾದ ಅಯೋನಿಜ ಸೀತೆಯನ್ನು ವೀರ್ಯಶುಲ್ಕವನ್ನಾಗಿ ಪರಿಗ್ರಹಿಸಿದನು. ಶಿವಕೋದಂಡ ವಿಖಂಡದ ಉದಾಂತವು ಭೂಮಿಯ ನಾಲ್ಕು ದಿಕ್ಕುಗಳಿಗೂ ಹರಡಿತು. ಕ್ಷತ್ರವಂಶಕ್ಷಯಕ್ಕೆ ಕಂಕಣವನ್ನು ಕಟ್ಟಿಕೊಂಡಿದ್ದ ಹೈಹಯ ಕುಲವೈರಿಯಾದ ಪರಶುರಾಮನ ಸತ್ವವನ್ನು ನಿರ್ವೀರ್ಯವನ್ನಾಗಿಸಿ ಶ್ರೀರಾಮನು ಜಮದಗ್ನಿ ಸುತನ ಬಲವನ್ನು ತೊಲಗಿಸಿದನು. ತಂದೆಯ ಮಾತಿಗೆ ಕಟ್ಟುಬಿದ್ದ ಶ್ರೀರಾಮನು ಪಟ್ಟಾಭಿಷೇಕವನ್ನು ತ್ಯಜಿಸಿ ಸೀತಾಲಕ್ಷ್ಮಣರೊಂದಿಗೆ ವನವಾಸಕ್ಕೆ ಹೋದನು. ವಿರಾಧ, ಖರ, ದೂಷಣಾದಿಗಳನ್ನು, ಕಬಂಧುವನ್ನು, ವಾನರರಾಜನಾದ ವಾಲಿಯನ್ನು ವಧಿಸಿದನು. ಸೇತುವೆಯನ್ನು ಕಟ್ಟಿ ಲಂಕೆಯನ್ನು ಪ್ರವೇಶಿಸಿ ಅಶೇಷ ರಾಕ್ಷಸರನ್ನು ಸಾಯಿಸಿ ಸೀತೆಯನ್ನು ಅಪಹರಿಸಿದ ದಶಕಂಠ ರಾವಣನನ್ನು ಸಂಹರಿಸಿದನು. ಜಾನಕಿಯು ಅಗ್ನಿಪ್ರವೇಶ ಮಾಡಿ ತನ್ನ ಶೀಲವನ್ನು ನಿರೂಪಿಸಿಕೊಂಡಳು. ನಿಖಿಲ ದೇವತಾಗಣ ಸಂಸ್ತೂಯಮಾನವಾದ ಶುಭಚರಿತ್ರರಾಗಿ ಸೀತಾಲಕ್ಷ್ಮಣರು ಅಯೋಧ್ಯ ನಗರಕ್ಕೆ ವಾಪಸ್ಸು ಬಂದರು. ನಂತರ ಶ್ರೀರಾಮ ಪಟ್ಟಾಭಿಷೇಕವು ನಡೆಯಿತು. ಭರತನು ಗಂಧರ್ವ ದೇಶಗಳಿಗೆ ಅಧಿಪತ್ಯವನ್ನು ವಹಿಸಿ ಘೋರ ಯುದ್ಧದಲ್ಲಿ ಗಂಧರ್ವರೆಲ್ಲರನ್ನೂ ಸಾಯಿಸಿದನು. ಶತ್ರುಘ್ನನು ಅಮಿತ ಬಲಶೌರ್ಯಗಳೊಂದಿಗೆ ವಿಜೃಂಭಿಸಿ ಮಧುಪುತ್ರನಾದ ಲವಣನೆಂಬ ರಾಕ್ಷಸೇಶ್ವರನನ್ನು ವಧಿಸಿ ಮಧುಲಾನಗರವನ್ನು ಸ್ವಾಧೀನಪಡಿಸಿಕೊಂಡನು. ಈ ರೀತಿಯಾಗಿ ತ್ರೇತಾಯುಗದಲ್ಲಿ ದುಷ್ಟಶಿಕ್ಷಣವಾಯಿತು. ಲೋಕದಲ್ಲಿ ವೇದಧರ್ಮವನ್ನು ನೆಲೆಸುವಂತೆ ಮಾಡಿ ರಾಮಲಕ್ಷ್ಮಣ ಭರತ ಶತ್ರುಘ್ನರು ದೇವಪದವನ್ನು ತಲುಪಿದರು. ಮಾನುಷ ವಿಗ್ರಹನಾಗಿ ಅವತರಿಸಿದ ಶ್ರೀ ಮಹಾವಿಷ್ಣುವಿನ ಸನ್ನಿಧಾನದಲ್ಲಿ ರಾಮರಾಜ್ಯದಲ್ಲಿ ಧರ್ಮಪರರಾಗಿ ಜೀವಿಸಿದ ಕೋಸಲ ದೇಶವಾಸಸ್ಥರೆಲ್ಲರಿಗೂ ಮೋಕ್ಷವು ಲಭಿಸಿತು. ಶ್ರೀರಾಮಚಂದ್ರನಿಗೆ ಕುಶಲವರು, ಲಕ್ಷ್ಮಣನಿಗೆ ಅಂಗದ, ಚಂದ್ರಕೇತು ಜನಿಸಿದರು. ಭರತನಿಗೆ ತಕ್ಷು ಪುಷ್ಕರರಾದರು. ಶತ್ರುಘ್ನನಿಗೆ ಸುಬಾಹು ಶೂರಸೇನರು ಜನಿಸಿದರು. ಕುಶ ಮಹಾರಾಜನಿಗೆ ಅತಿಥಿ, ಅತಿಥಿಗೆ ನಿಷಧ, ಅವನಿಗೆ ನಳನು ಜನಿಸಿದರು. ನಳನ ಮಗ ನಭಸ, ಅವನಿಗೆ ಪುಂಡರೀಕ, ಪುಂಡರೀಕನಿಗೆ ಕ್ಷೇಮಧನ್ವು, ಕ್ಷೇಮಧನ್ವಿಗೆ ದೇವಾನೀಕನು ಜನಿಸಿದರು. ದೇವಾನೀಕನಿಗೆ ಅಹಿನಾಗನು, ಅವನಿಗೆ ಪಾರಿಪಾತ್ರನು ಆದರು. ಪಾರಿಪಾತ್ರನಿಗೆ ದಳನು, ದಳನಿಗೆ ಚಳಮಹಾರಾಜ, ಅವನಿಗೆ ಉಕ್ದು, ಉಕ್ದುನಿಗೆ ವಜ್ರನಾಭ, ಅವನಿಗೆ ಶಂಖನಾಭ, ಶಂಖನಾಭನಿಗೆ ಹಿರಣ್ಯನಾಭನು ಹುಟ್ಟಿದರು. ಶಂಖನಾಭನ ಮಗ ಹಿರಣ್ಯನಾಭನು ಆತ್ಮತೇಜೋನಿರತನಾಗಿ ಭೋಗಜೀವನವನ್ನು ಪರಿತ್ಯಜಿಸಿದನು. ಮಹಾಯೋಗೀಶ್ವರನಾದ ಜೈಮಿನಿಯ ಸನ್ನಿಧಿಯಲ್ಲಿ ವೇದಾಂತ ಶ್ರವಣ ಮಾಡಿ ಯಾಜ್ಞವಲ್ಕ್ಯನಿಗೆ ಯೋಗವಿದ್ಯೆಯನ್ನು ಉಪದೇಶಿಸಿದನು. ಹಿರಣ್ಯನಾಭನಿಗೆ ಪುಷ್ಯನು, ಪುಷ್ಯನಿಗೆ ಧ್ರುವಸಂಧಿ, ಅವನಿಗೆ ಸುದರ್ಶನನು, ಸುದರ್ಶನನಿಗೆ ಅಗ್ನಿವರ್ಣನು, ಅವನಿಗೆ ಶೀಘ್ರನು, ಶೀಘ್ರನಿಗೆ ಮರು ಜನಿಸಿದರು. ಮರು ಚಿರಂಜೀವಿ, ಯೋಗವಿದ್ಯೆಯನ್ನು ಅಭ್ಯಸಿಸಿ ನಿಸ್ಸಂಗನಾಗಿ ಇಂದಿಗೂ ಕಲಾಪಗ್ರಾಮದಲ್ಲಿ ವಾಸಿಸುತ್ತಿದ್ದಾನೆ. ಆತನೇ ಆಗಾಮಿ ಯುಗದಲ್ಲಿ ಸೂರ್ಯವಂಶ ಕ್ಷತ್ರಿಯರಿಗೆ ಮೂಲಪುರುಷನಾಗಿ ವಂಶಕರ್ತನಾಗುವ ಮಹಾಪುರುಷನು. ಮರುನಿಗೆ ಪ್ರಶುಶ್ರುತನು, ಅವನಿಗೆ ಸುಸಂಧಿ, ಸುಸಂಧಿಗೆ ಅಮರ್ಷನು, ಅಮರ್ಷನಿಗೆ ಮಹಾಸ್ವಂತನು, ಮಹಾಸ್ವಂತನಿಗೆ ವಿಶ್ರುತವಂತನು, ಅವನಿಗೆ ಬೃಹದ್ಬಲನು ಜನಿಸಿದನು. ಮಹಾಭಾರತದ ಕುರುಕ್ಷೇತ್ರದ ಯುದ್ಧದಲ್ಲಿ ಹೋರಾಡಿದ ಬೃಹದ್ಬಲನನ್ನು 13ನೆಯ ದಿನದಂದು ಅಭಿಮನ್ಯು ಸಂಹರಿಸಿದನು. ಪರಮ ಪಾವನವಾದ ಇಕ್ಷ್ವಾಕು ವಂಶದಲ್ಲಿ ಜನಿಸಿದ ಮಹಾರಾಜರ ಚರಿತೆಗಳನ್ನು ಕೇಳಿದವರಿಗೆ ಸರ್ವ ಶುಭಪ್ರದಗಳು ಉಂಟಾಗುತ್ತವೆ ಎಂದು ಪರಾಶರ ಮಹರ್ಷಿ ಮೈತ್ರೇಯನಿಗೆ ಹೇಳಿ ನಂತರ ಶಶಾದನ ವಂಶಾನುಚರಿತೆಯನ್ನು ವಿವರಿಸಿದನು. ಬಂಧುಗಳೇ, ಶ್ರೀ ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.